ನಮಸ್ತೆ ವೀಕ್ಷಕರೇ, ಈ ಖಾಲಿ ಬುಟ್ಟಿನ ತಗೊಂಡು ಎಲ್ಲಿಗೆ ಹೊರಟಿದ್ದೀನಿ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನಿಮಗೂ ನಂತರನೇ ಎಲ್ಲೆಲ್ಲೋ ವಸ್ತು ಇಟ್ಟು ಎಲ್ಲೆಲ್ಲೋ ಹುಡ್ಕೋ ಅಭ್ಯಾಸ ಇದೆಯಾ? ಹಾಗಾದರೆ ನನ್ನ ಈ ತಿಮರೆ ಚಟ್ನಿ ರೆಸಿಪಿಯನ್ನು ನೀವೊಮ್ಮೆ ಟ್ರೈ ಮಾಡಿ. ನಾನೀಗ ಸ್ವಲ್ಪ ತಿಮರೆಯನ್ನು, ತಿಮರೆ ಅಂದರೆ ಬ್ರಾಹ್ಮಿ ಅಂತಲೂ ಕೂಡ ಹೇಳ್ತಾರೆ, ಅದನ್ನು ತೋಟದಿಂದ ನಾನು ಫ್ರೆಶ್ ಆಗಿ ಕುಯ್ಕೊಂಡು ಮನೆಗೆ ತಗೊಂಡು ಬರ್ತಾ ಇದ್ದೇನೆ. ಫಸ್ಟಿಗೆ ತೋಟದಿಂದ ತಗೊಂಡು ಬಂದ ತಿಮರೆಯನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಇವತ್ತು ನನ್ನ ಮಗಳು ಕೂಡ ನನ್ನ ಜೊತೆ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿ, ಈಗ ಎಲ್ಲ ಕ್ಲೀನ್ ಮಾಡಿದ್ದೇನೆ ನಾನು, ಅದರ ಬೇರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೇನೆ. ಈಗ ಸ್ವಲ್ಪ ಉಪ್ಪು, ಮೆಣಸಿನಕಾಯಿ ಮತ್ತು ಹುಳಿ ತಗೊಳ್ಳುವ. ಹಾಗೆಯೇ ನಾವು ಕ್ಲೀನ್ ಮಾಡಿಕೊಂಡಿರುವಂತಹ ಸೊಪ್ಪು ಮತ್ತು ಕಾಯಿ ತುರಿ, ಇದನ್ನು ಎಲ್ಲದನ್ನು ಹಾಕಿಕೊಂಡು ಮಿಕ್ಸಿಯಲ್ಲಿ ಫೈನ್ ಪೇಸ್ಟ್ ಮಾಡಿಕೊಳ್ಳುವ. ಆಮೇಲೆ ಸ್ವಲ್ಪ ಮಿಕ್ಸಿಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡುವ. ಫೈನ್ ಪೇಸ್ಟ್ ಆಗಬೇಕು. ನೋಡಿ, ಈಗ ಫೈನ್ ಪೇಸ್ಟ್ ಆಗಿದೆ, ಎಷ್ಟು ಚೆಂದ ಬಂದಿದೆ ನೋಡಿ. ಮಕ್ಕಳು ಹಾಗೇ ತಿನ್ನಲಿಕ್ಕೆ ಇಷ್ಟಪಡ್ತಿದ್ರೆ ಈ ಥರ ಚಟ್ನಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇಂತಹ ಮ್ಯಾಂಗ್ಳೂರಿಯನ್ ರೆಸಿಪಿ ನಿಮಗೂ ಕೂಡ ಇಷ್ಟ ಇದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you.